ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ ಪುದೀನ ರೈಸ್ ಅಥವಾ ಪುದೀನ ಬಾತ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಖಾರಕ್ಕೆ ಒಂದು ಆರರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ತೊಗೋತಾ ಇದ್ದೀನಿ. ಇದನ್ನು ನಾನು ನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊತೀನಿ. ಫಸ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಪುದೀನ ಇಷ್ಟನ್ನು ನೀರಲ್ಲಿ ವಾಶ್ ಮಾಡ್ಕೊತೀನಿ. ಅದನ್ನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ, ಒಂದು ಜಾರಿಗೆ ಹಾಕೋತಾ ಇದ್ದೀನಿ. ಹಾಕೊಂಬಿಟ್ಟು ಇದನ್ನು ಸ್ವಲ್ಪನೇ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ನೆಕ್ಸ್ಟು ಒಂದು ನಾಲ್ಕು ಲವಂಗ, ಒಂದು ಐದು ಚಕ್ಕೆ, ಎರಡು ಏಲಕ್ಕಿ ಮತ್ತು ಎರಡು ಈರುಳ್ಳಿ, ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದನ್ನು ಒಂದು ಕುಕ್ಕರಲ್ಲಿ ಒಂದು ಟೂ ಸ್ಪೂನ್ ಆಯಿಲ್, ನೀವು ಪಲಾವ್ಗೆ ಎಷ್ಟು ಎಣ್ಣೆ ಹಾಕೋತೀರೋ ಅಷ್ಟು ಎಣ್ಣೆ ಆದರೆ ಸಾಕು. ಹಾಕ್ಕೊಂಡು ಅದಕ್ಕೆ ಒಂದು ಹಾಫ್ ಸ್ಪೂನು ಸಾಸಿವೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಕಟ್ ಮಾಡಿ ಎಲ್ಲ ಮಸಾಲೆ ಏನು ಐಟಮ್ ಹಾಕ್ಕೊಂಡಿದ್ರೋ ಅದನ್ನು ಹಾಕಿ, ಚಕ್ಕೆ, ಏಲಕ್ಕಿ, ಲವಂಗ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಅದರ ಜೊತೆಗೆ ಒಂದು ಹಾಫ್ ಸ್ಪೂನು ಅರಿಶಿನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದು ಬ್ರೌನಿಷ್ ಕಲರ್ ಬಂದಿದ ತಕ್ಷಣ ಟೊಮೆಟೊ ಆಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಅವರೆಕಾಳು ಹಾಕಿದ್ದೀನಿ, ಇದು ಆಪ್ಷನಲ್, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ. ನಾನು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ನ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಒಂದು ಸ್ಪೂನ್ ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ ಹಾಫ್ ಸ್ಪೂನ್ ಇದ್ದರೆ ಸಾಕು. ಅದನ್ನು ಚೆನ್ನಾಗಿ ಸ್ಮೆಲ್ ಹೋಗೋವರೆಗೂ ಮಿಕ್ಸ್ ಮಾಡ್ಕೋತಾ ಇರಿ. ನೆಕ್ಸ್ಟು ನಾನು ಇಲ್ಲಿ ಸ್ವಲ್ಪ ಗರಂ ಮಸಾಲ, ಎವರೆಸ್ಟ್ ಗರಂ ಮಸಾಲ ತೊಗೊತೀನಿ. ನೀವು ಯಾವುದಿರುತ್ತೋ ಅದನ್ನು ಹಾಕ್ಕೊಳ್ಳಿ. ಮತ್ತು ಅದನ್ನು ಚೆನ್ನಾಗಿ ಇದನ್ನು ಮಾಡಿದ ಮೇಲೆ ಆ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ರೋ ಅದನ್ನ ಹಾಕಿ ಚೆನ್ನಾಗಿ ಸ್ಮೆಲ್ ಹೋಗೋವರೆಗೂ ಇದನ್ನು ಮಾಡಿ ಚೆನ್ನಾಗಿ ಮಾಗಿಸಿ ಕುಕ್ಕರಲ್ಲಿ ಓಪನ್ನಲ್ಲೇ ಮಾಡಿ. ಕಾಯಿ ಹಾಕ್ಕೊಂಡಿದ್ದೀನಿ, ಇದು ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ. ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಇದು ಫ್ರೈ ಆಗಲಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಕಪ್ ಅಕ್ಕಿ, ನೀವು ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಪಾವು ಏನು ಹೇಳ್ತಾರೆ ಅಷ್ಟು ತೊಗೊಂಡಿದ್ದೀನಿ. ಅದನ್ನು ವಾಶ್ ಮಾಡಿಕೊಂಡು ನೆನೆಸಿಟ್ಟಿದ್ನಲ್ಲ, ಅದನ್ನು ಈಗ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿದ ಮೇಲೆ ಸ್ವಲ್ಪ ಉಪ್ಪು, ಇಲ್ಲಿ ನಾನು ಟೂ ಸ್ಪೂನು ಉಪ್ಪು, ಕಲ್ಲುಪ್ಪು, ಹರಳುಪ್ಪೇನ ಹಾಕೋತಾ ಇದ್ದೀನಿ. ನೆಕ್ಸ್ಟು ನೀರು ಜಾಸ್ತಿ ಹಾಕಿದರೆ ಅನ್ನ ಮೆತ್ತಗಾಗೋಗುತ್ತಲ್ಲ ಸೋನಾ ಮಸೂರಿ, ಹಾಗಾಗಿ ನಾನು ಮೆಷರ್ ಮಾಡ್ಕೊತೀನಿ. ಒಂದು ಕಪ್ ಅದರಲ್ಲಿ ಅಕ್ಕಿ ಎಷ್ಟು ತೊಗೊಂಡಿದ್ನ ಅದ್ರ ಒನ್ ಆ್ಯಂಡ್ ಹಾಫ್ ಅಷ್ಟು ವಾಟರ್ ಹಾಕ್ಕೊತೀನಿ. ಅದನ್ನು ಕುಕ್ಕರ್ಗೆ ಆ್ಯಡ್ ಮಾಡಿ ಸ್ವಲ್ಪ ಒಂದು ಸ್ವಲ್ಪ ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಒಂದೆರಡು ಕುದಿ ಬಂದಿದ ತಕ್ಷಣ ಲಿಡ್ನ ಕ್ಲೋಸ್ ಮಾಡಿ ಒಂದು two whistles, one or two, ನೀವು ಕೋ ಪಲಾವ್ಗೆ ಹೇಗೆ ಎಷ್ಟು ವಿಷಲ್ಸ್ ಹಾಕೋತೀರೋ ಅಷ್ಟು ಸಾಕು. ಅಷ್ಟಾಗಿದ್ರೆ ಪುದೀನ ಬಾತ್ ready. Thank you friends.